ಬಂದಿದ್ದಾರೆ ಕರೆಂಟ್. ಹಾಗೆ ನನ್ನ ಮಗನಿಗೂ ಇಷ್ಟ ಈ ಥರ ಮೊಟ್ಟೆ ದೋಸೆ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಇಂದಿನ ವಿಡಿಯೋದಲ್ಲೇ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಹೇಳ್ದೆ ಅಲ್ವಾ, ಅವ್ರದ್ದು ಯಾರ್ದೋ ದೇವಸ್ಥಾನ ಪ್ರತಿಷ್ಠಾಪನೆ ಇದೆ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಜಾಸ್ತಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ನೈಟೆಲ್ಲ ಇದ್ದು ಹೊಲಿಬೇಕು ಅಂತ. ನೋಡಿ, ನೈಟೆಲ್ಲ ಇದ್ದು ಹೊಲ್ದೆ ಅಲ್ವಾ, ಯಾವ ಥರ ಬಟ್ಟೆನ ಎಲ್ಲನೂ ಹೊಲ್ದಿದ್ದೆ ಏನು ಅಂತ ನಿಮಗೂ ತೋರಿಸಿದ್ದೀನಿ ಡಿಸೈನ್ಸ್ ಎಲ್ಲ ಈ ಹಿಂದಿನ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲೂ ಇರುತ್ತೆ, ಅಂದರೆ ಎಲ್ಲ ಫಿನಿಶ್ ಆದಮೇಲೆ ಯಾವ ಥರ ಇರುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾ ಇರಿ. ಇನ್ನೇನು ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆದರೆ ಹಬ್ಬದ ಮಾತ್ರ ಹಾಕಿದ್ರೆ ನಿಮಗೆ ಕಂಟಿನ್ಯೂಷನ್ ಇರೋದಿಲ್ಲ. ಇನ್ನು ಇದು ನಾವು ನಾಗರ ಪಂಚಮಿದು ಈ ಥರ ಎಲ್ಲ ವಿಡಿಯೋಗಳೂ ಮಾಡಿ ಇಟ್ಕೊಂಡಿದ್ದೀನಿ, ಅವೆಲ್ಲ ಹೋಗ್ತವೆ ಅಂತ ಹೇಳ್ಬಿಟ್ಟು ಹಿಂದಿಂದೇನೆ ಹಾಕ್ತಾಯಿದ್ದೀನಿ. ಹಿಂದಿನ ವಿಡಿಯೋಗೆ ಕಂಟಿನ್ಯೂಷನ್ ಆಗಿಯೇ ವಿಡಿಯೋಗಳನ್ನ ಹಾಕ್ತೀನಿ. ಆವಾಗಲೇ ನಿಮಗೂ ಕ್ಲಾರಿಟಿ ಇರುತ್ತೆ, ವಿಡಿಯೋ ನೋಡೋಕ್ಕೂ ಆಗತ್ತೆ. ಅಂದರೆ ಹಬ್ಬದ ತಯಾರಿ, ಅದು ಕ್ಲೀನಿಂಗು ಅದು ಇದು ಅಂತ ಹೇಳ್ಬಿಟ್ಟು ಈ ನಡುವೆ ಎಲ್ಲ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಆಗಲಿಲ್ಲ, ಅದಕ್ಕೆ ಲೇಟ್ ಆಯಿತು, ಸಾರಿ. ಇನ್ನು ಮುಂದೆ ವಿಡಿಯೋನ ಕಂಟಿನ್ಯೂಯಸ್ ಆಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇದು ಬಂದ್ಬಿಟ್ಟು ಹೇಳ್ದೆ ಅಲ್ವಾ, ಈ ಹಿಂದಿನ ವಿಡಿಯೋದಲ್ಲಿ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ನೈಟೆಲ್ಲ ಒಂದು 2:30ಗೆ ಆ ಥರ ಮಲ್ಕೊಂಡೆ ಅಲ್ವಾ, ಬ್ಲೌಸಸ್ನ ಎಲ್ಲ ಸ್ಟಿಚ್ ಮಾಡಿ. ಹಾಗೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೆ, ಕರೆಂಟ್ ಹೋಯ್ತು. ಸರಿ, ಎಷ್ಟೊತ್ತಿಗೂ ಬರದೇ ಇರೋದ್ರಿಂದ ಹೋಗಿ ಮಲ್ಕೊಂಬಿಟ್ಟೆ. ಬೆಳಗ್ಗೆ ಎದ್ದ ತಕ್ಷಣ ನೋಡ್ದಲ್ಲ ಕಣ್ಣೆಲ್ಲ ಯಾವ ಥರ ಊದ್ಕೊಂಬಿಟ್ಟಿದೆ ಅಂತ. ಅಂದರೆ ನೈಟೆಲ್ಲ ನಿದ್ದೆ ಇಲ್ವಲ್ಲ, ಅದಕ್ಕೆ ಮುಖ ಎಲ್ಲ ಒಂಥರ ಇದೆ. ಇನ್ನೇನು ಮಾಡೋಕ್ಕೂ ಆಗೋದಿಲ್ಲ, ನಮಗೆ ಬೇಕು ಅಂದರೆ ಈ ಥರ ಕೆಲಸ ಮಾಡಲೇಬೇಕಾಗತ್ತೆ. ನಮಗೋಸ್ಕರ ನಾವೇ ಅಲ್ವಾ ದುಡಿಯೋದು. ಅಂದರೆ ಒಬ್ಬರ ಹತ್ರ ಕೈ ಚಾಚಬಾರ್ದು, ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಇದ್ದರೆ ಎಲ್ಲ ಕೆಲಸಗಳೂ ಮಾಡಲೇಬೇಕಾಗತ್ತೆ. ಹೇಳ್ತಲ್ವ, ಹಿಂದಿನ ವಿಡಿಯೋದಲ್ಲಿ ದೋಸೆಗೆ ಎಲ್ಲ ಹಾಕಿ ದೋಸೆ ಹಿಟ್ಟು ಎಲ್ಲ ರುಬ್ಬಿ ಇಟ್ಟಿದ್ದೆ ಅಂತ ಹೇಳಿಬಿಟ್ಟು, ಇವಾಗ ಬಂದ್ಬಿಟ್ಟು ಬೆಳಗ್ಗೆನೇ 6 o'clockಗೆಲ್ಲ ಎಚ್ಚರ ಆಗೋಯ್ತು. ಎಷ್ಟೇ ಲೇಟಾಗಿ ಮಲ್ಕೊಂಡ್ರೂ ನನಗೆ ಟೈಮ್ಗೆ ಎಚ್ಚರ ಆಗಿಬಿಡುತ್ತೆ ಇಲ್ಲಿ ಮನೆಯಲ್ಲಿದ್ದರೆ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ದೋಸೆಗೆ ರೆಡಿ ಮಾಡೋಣ. ಅದಕ್ಕೆ ಚಟ್ನಿ ಮಾತ್ರ ಮಾಡ್ತಾಯಿದ್ದೀನಿ, ಪಲ್ಯ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಚಟ್ನಿ ಮಾಡಿ ಮತ್ತು ರೈಸ್ಗೆ ಇಟ್ಟಿದ್ದೆ. ರೈಸು ಎಲ್ಲ ಇಟ್ಟರೆ ನನ್ನ ಮಗ ನನಗೆ ರೈಸು ಎಲ್ಲ ಹಾಕ್ಕೊಟ್ರೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮೊದಲು ಇನ್ನು ಕಿಚನ್ಗೆ ಬಂದ ತಕ್ಷಣ ಏನಿರುತ್ತೆ, ಬಿಸಿನೀರು ಇಡೋದು, ಹಾಲು ಕಾಯಿಸೋದು. ಹಾಗೆ ನಾನು ಬಾಕ್ಸ್ಗೆ ಮಕ್ಕಳಿಗೆ ಏನು ಟಿಫನ್ ಮಾಡಬೇಕು ಏನು ಹೇಗೆ ಅಂತ ಅದನ್ನು ರೆಡಿ ಮಾಡ್ಕೊಳ್ಳೋದು, ಆ ಥರ ಆಗ್ತಾ ಇರುತ್ತೆ. ಇದೇ ಬೆಳಗ್ಗೆ ಇನ್ನು ನನ್ನ ಕೆಲಸ.
ನೋಡಿ, ಇವಾಗ ಬಂದ್ಬಿಟ್ಟು ಬಿಸಿನೀರು ಕುಡಿಯೋಣ ಒಂದು ಲೋಟ ಅಂತ ಹೇಳ್ಬಿಟ್ಟು ಬಿಸಿನೀರಿಗೆ ಇಡ್ತಾಯಿದ್ದೀನಿ. ಅದು ಒಂದು ಲೋಟ ಬಿಸಿನೀರಿಗೆ ಸ್ವಲ್ಪ ಅರಿಶಿನ, ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡು ಕುಡಿದ್ಬಿಡ್ತೀನಿ. ಮತ್ತು ಇನ್ನು ಮಕ್ಕಳಿಗೆ ಎಲ್ಲ ರೆಡಿ ಮಾಡಿದ್ದಾದಮೇಲೆ ಕಾಫಿನ ಕುಡಿಯೋದು. ಇವಾಗಲೇ ಅರ್ಜೆಂಟಾಗಿ ಕುಡಿಯೋಕ್ಕೆ ಹೋದರೆ ಟೇಸ್ಟು ಡಿಫ್ರೆಂಟ್ ಆಗಿಬಿಡತ್ತೆ. ಅದಕ್ಕೆ ನೋಡಿ, ಮುಖ ಕಣ್ಣೆಲ್ಲ ಒಂಥರ ಇದೆಯಲ್ಲ, ಅದಕ್ಕೆ ಒರೆಸ್ಕೊತಾ ಇದ್ದೀನಿ. ಆ ಥರ ಅಂದರೆ ಇದು ಒಂಥರ ಮುಖದಲ್ಲಿ ಮಂಪರು ಮಂಪರಾಗಿತ್ತಲ್ವ, ಅದಕ್ಕೋಸ್ಕರ ಆ ಥರ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸರಿ, ಒಂದು ಕಡೆ ಹಾಲ್ಗಿಟ್ಟಿದ್ದೀನಿ, ಒಂದು ಕಡೆ ಬಿಸಿನೀರಿಗೆ ಹಾಗೆ ಚೆನ್ನಾಗಿ ಉದುಗಿತ್ತಲ್ವ ಹಿಟ್ಟು, ಅದನ್ನು ಸ್ವಲ್ಪ ತೆಗೆದು ಫ್ರಿಜ್ಜಲ್ಲಿಟ್ಟು ಇನ್ನು ಇವತ್ತಿಗೆ ಆಗೋಷ್ಟು ಮಾತ್ರನೇ ಅಲ್ಲಿ ಇಟ್ಕೊಂಡು ದೋಸೆಗೆ ಅಂತ ಎಲ್ಲ ರೆಡಿ ಮಾಡಿದೆ, ಉಪ್ಪು ಎಲ್ಲ ಹಾಕಿ. ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ತಗೊತಾ ಇದ್ದೀನಿ. ಮೊದಲು ಇದು ಕಡಲೆ ಬೀಜ ಎಲ್ಲ ಹುರಿದು ಇಟ್ಬಿಟ್ರೆ ನಮಗೆ ಇದು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಬಿಡಿಸ್ಕೊಳ್ಳೋ ಅಷ್ಟರೊಳಗಡೆ ಅವು ಬಿಸಿ ಎಲ್ಲ ಆರಿರ್ತವೆ. ಮತ್ತು ನಾವು ಹಾಗೆ ಚಟ್ನಿಗೆ ಹಾಕಿ ಮಾಡ್ಬೋದು. ನೋಡಿ, ಇವಾಗ ಬಂದ್ಬಿಟ್ಟು ಬಿಸಿನೀರು ಕಾದಿತ್ತಲ್ವ, ಅದು ಬಿಸಿನೀರನ್ನ ಒಂದು ಚಿಟಿಕೆ ಅರಿಶಿನ ಪುಡಿ ಎಲ್ಲ ಹಾಕಿ ಕುಡಿಯೋಣ ಅಂತ ಹೇಳಿಬಿಟ್ಟು ಬಿಸಿನೀರನ್ನ ರೆಡಿ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ನನ್ನ ಬೆಳಗಿನ ರೊಟೀನು ಎಷ್ಟೇ ಬ್ಯುಸಿ ಇದ್ದರೂ ಹೇಗೆ ಆಗಿದ್ದರೂ ಇದೇ ಥರನೇ ಇರುತ್ತೆ. ಮೊದಲು ಬಂದ್ಬಿಟ್ಟು ಮಕ್ಕಳಿಗೆ ಏನಾದರೂ ಬಾಕ್ಸ್ಗೆ ಅವ್ರಿಗೆ ರೆಡಿ ಮಾಡಿಬಿಡ್ಬೇಕು ಬೇಗ ಎದ್ದು ಅನ್ನೋ ಥಾಟು ಅದೇ ಇರುತ್ತೆ. ಇನ್ನು ಆಲ್ಮೋಸ್ಟ್ ಎಲ್ರಿಗೂ ಅಷ್ಟೇ ಅಲ್ವಾ, ಸ್ಕೂಲ್ಗೆ ಕಾಲೇಜ್ಗೆ ಬೇಗ ಹೋಗೋ ಮಕ್ಕಳಿದ್ರೆ ಇನ್ನು ತಾಯಂದ್ರಿಗೆ ಅದೇ ಮನಸ್ಸಲ್ಲಿ ಇರುತ್ತೆ. ಹೇಳ್ದೆ ಅಲ್ವಾ, ಕಡಲೆ ಬೀಜ ಎಲ್ಲನೂ ಹುರಿದು ಇಟ್ಕೊಂಬಿಟ್ರೆ ಮತ್ತು ನಾವು ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸೋಷ್ಟ್ರೊಳಗೆ ಅದು ಬಿಸಿ ಎಲ್ಲ ಆರಿರುತ್ತೆ. ಬಿಸಿ ಆರಿದ ಮೇಲೇ ಒಟ್ಟು ಎಲ್ಲನೂ ಬಿಡೋದು ಆ ಥರ. ಅದಕ್ಕೋಸ್ಕರ ಹುರಿದು ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಹುರಿತಾ ಇದ್ದೀನಿ ಕಡಲೆ ಬೀಜನ. ಅಂದರೆ ನಾನು ಈ ಥರ ತಂದ್ಕೊಂಡು ಬಿಡ್ತೀನಿ, ಒಂದು 1 ಮಂತ್ಗೆ ಆ ಥರ ಆಗೋ ಥರ ಒಂದು ಸರಿ ತಂದ್ಕೊಂಬಿಡ್ತೀನಿ. ಇವಾಗ ಏನಾದರೂ ಬೇಕಿದ್ರೂ ಅಲ್ಲಿ ಆಗಿಂದಾಗೆ ಎತ್ತಿ ನಾವು ಮಾಡ್ಕೊಬಿಡ್ಬೋದು. ಇಲ್ಲ ಇವಾಗ ಬೇಕು, ಇವಾಗ ಮಾಡಬೇಕು ಅಂದರೆ ಹೋಗಿ ನಾವು ಅಂಗಡಿಗೆ ಹೋಗಿ ತರೋದಾದರೆ ಲೇಟ್ ಆಗುತ್ತಲ್ವ, ಅದಕ್ಕೋಸ್ಕರ. ನೋಡ್ದಲ್ಲ, ಈ ಥರ ಎಲ್ಲ ಆಯಿತು. ಹಾಗೆ ಮುದ್ದೆಗೂ ಒಂದು ಕಡೆ ಇಟ್ಟಿದ್ದೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಮಕ್ಕಳು ಎಲ್ಲ ಹೋದರು.
ಇವಾಗ ಬಂದ್ಬಿಟ್ಟು 7:37 ಆ ಥರ ಆಗಿದೆ. ನೋಡಿ, ಮಕ್ಕಳಿಗೆ ದೋಸೆ ಮಾಡಿಕೊಟ್ಟೆ. ದೋಸೆ, ರೈಸು, ಚಟ್ನಿ ಎಲ್ಲ ಮಾಡಿಕೊಟ್ಟೆ. ಪಲ್ಯ ಮಾಡಲಿಲ್ಲ. ಸರಿ ಅಂತೇಳ್ಬಿಟ್ಟು ನಾನು ಅವ್ರಿಗೆ ಮುದ್ದೆಗೆ ಹಾಗೆ ಇಟ್ಬಿಟ್ಟು ಇಲ್ಲಿಗೆ ಬಂದೆ. ಅಷ್ಟರೊಳಗೆ ಏನಾದರೂ ಕೆಲಸ ಮಾಡ್ತಾ ಇರ್ಬೋದಲ್ಲ, ಅದು ಕುದಿಯೋ ಅಷ್ಟರೊಳಗೆ ಸ್ಲಿಮ್ಮಲ್ಲಿಟ್ಟು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡಿ, ಕಾಫಿನೂ ಹಾಗೆ ತೋರಿಸ್ದೆ ಅಲ್ವಾ, ಮೇಲ್ಗಡೆ ಮಾಡಿ ಇಟ್ಕೊಂಡಿದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಇಲ್ಲೇ ಕುಡಿಯೋಣ ಅಂತ ಹೇಳ್ಬಿಟ್ಟು ಬಂದೆ. ನಾರ್ಮಲ್ ಟೈಮ್ ಥರ ಫ್ರೀಯಾಗಿ ಆ ಥರ ಇರೋಕ್ಕೆ ಆಗೋದಿಲ್ಲ, ಎಲ್ಲ ಕೆಲಸನೂ ಒಂದೇ ಸಲ ಮಾಡಬೇಕು ಆ ಥರ. ನೈಟೆಲ್ಲ ಒಂದು ಕೆಲಸ ಆಯಿತು. ಒಂದು 2 o'clock ಆ ಥರ ಆಯಿತಾ. ನೆಕ್ಸ್ಟ್ ಬ್ಲೌಸು ಒಂದಿದೆ, ಅದನ್ನು ಸ್ಟಿಚ್ ಮಾಡಬೇಕು ಅಂತ ಹೇಳಿದೆ ಅಲ್ವಾ. ಡಿಸೈನ್ ಎಲ್ಲ ಸ್ಟಿಚ್ ಮಾಡಿದೆ ನೋಡಿ. ಬ್ಲೌಸು ಅಟ್ಯಾಚ್ ಮಾಡಬೇಕು, ಅಯ್ಯೋ ಸಾರಿ, ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕಾಗಿತ್ತು ನೋಡಿ. ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕಾಗಿತ್ತು, ಕರೆಂಟ್ ಹೊಟ್ಟೋಯ್ತು. ನೋಡಿದೆ ಸ್ವಲ್ಪ ಹೊತ್ತು ಬರಲೇ ಇಲ್ಲ ನೋಡಿ. ಹಾಗೆ ಬಿಟ್ಬಿಟ್ಟು ಸರಿ ಅಂತೇಳ್ಬಿಟ್ಟು ಮಲ್ಕೊಳ್ಳೋಕ್ಕೆ ಅಂತ ಹೋದೆ. ಸರಿ ಅಂತೇಳ್ಬಿಟ್ಟು ಮಲ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಹೊರಟೋದೆ. ಅದಕ್ಕೆ ಈಗ ಬಂದಿದ್ದೀನಿ. ಸ್ಲೀವ್ಸ್ನ ಅಟ್ಯಾಚ್ ಮಾಡಿಬಿಟ್ಟು ಇದನ್ನು ಸ್ಟಿಚ್ ಮಾಡಿ ಫಾಲ್ಸ್ ಹೊಲಿದು ಇಟ್ಬಿಟ್ರೆ ಮತ್ತು ಉಕ್ಸಾಕಬೇಕು. ಉಕ್ಸಾಕಿ ಇಟ್ಟರೆ ಮಿಕ್ಕಿದ್ದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಬೇಗ ಬಂದು ಸ್ಟಿಚ್ ಮಾಡಬೇಕು. ಎಲ್ಲರೂ ಇವತ್ತು ಬರದೆ ಇಲ್ಲ, ಸಾಯಂಕಾಲ ಆಗಲಿ ಬರಬೇಕು, ಇಲ್ಲ ನಾಳೆ ಬೆಳಿಗ್ಗೆ ಆದರೂ ಬರಬೇಕು. ಆ ಥರ ಆದರೆ ಸಾಕು. ಯಾಕಂದರೆ ಅಷ್ಟೊತ್ತಿಗೆ ರೆಡಿ ಮಾಡಿರ್ತೀನಿ ಅಷ್ಟು. ಮತ್ತು ಇಷ್ಟೊತ್ತಿಗೆಲ್ಲ ಬಂದರೆ ಆಗಲ್ಲ. ಇನ್ನು ಫಂಕ್ಷನ್ಸ್ ಬೇರೆ ಇದ್ದಾವಲ್ಲ, ಐಬ್ರೋಗೂ ಬರ್ತಾ ಇರ್ತವೆ. ನಾನು ಇಲ್ಲಿ ಕೂತ್ಕೊಳ್ಳೋದು ಮತ್ತು ಅಲ್ಲಿ ಹೋಗೋದು ಆ ಥರ ಆಗ್ಬಿಡುತ್ತೆ. ಏನೆಲ್ಲ ಆಗತ್ತೆ ಏನು ಅಂತ ನೀವು ಹಾಗೆ ನೋಡಿರಂತೆ ಇರಿ. ಇವಾಗ ಬಂದ್ಬಿಟ್ಟು ಹೇಳ್ದಲ್ವ, 7:38 ಆ ಥರ ಆಗಿದೆ. ಒಬ್ಬ ಹೋದ, ಇನ್ನೊಬ್ಬನು ರೆಡಿ ಆಗ್ತಾಯಿದ್ದಾನೆ, ಅವನೂ ಹೋಗ್ತಾಯಿದ್ದಾನೆ. ಈ ಥರ ಎಲ್ಲ ಆಗ್ತಾಯಿದೆ. ಇನ್ನು ಬೆಳಗ್ಗೆನೇ ಬಂದು ಬೆಳಗ್ಗೆ ಎದ್ದೇಳೋಕ್ಕೆ ಆಗಲಿಲ್ಲ. ಅಂದರೆ ಅಬ್ಬಾ ಇನ್ನೂ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರೆ ಚೆನ್ನಾಗಿರ್ತಾಯಿತ್ತಪ್ಪ ಅಂತ ಅನ್ನೋ ಥರ ಇತ್ತು. ಮಲ್ಕೊಳ್ಳೋಕ್ಕಾಗೋದಿಲ್ವಲ್ಲ, ನೀವೆಲ್ಲ ಇರ್ತವೆ, ಇವಳನ್ನೂ ನೋಡ್ಕೋಬೇಕಲ್ಲ ಆ ಥರ. ಸರಿ ಬನ್ನಿ, ಕಾಫಿ ಕುಡಿದ್ಬಿಟ್ಟು ಮತ್ತೆ ಏನು ಮಾಡ್ತೀನಿ ಏನು ಅಂತ ತೋರಿಸ್ತೀನಿ. ನೈಟೆಲ್ಲ ಹನಿ ಹನಿ ಬೀಳ್ತಾನೆ ಇತ್ತು ಮಳೆ, ಈಗ ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲ ತೇವ ಇದೆ. ಬೆಳಗ್ಗೆವರೆಗೂ ನಾನು 6ಗೆ ಎದ್ದೇಳಿದ್ದು. ಅಲಾರಮ್ ನಾರ್ಮಲಾಗಿ ಅಲಾರಮ್ನ ಇಟ್ಕೊಂಡಿರ್ತೀನಿ ಡೈಲಿನೂ. ಅಲಾರಮ್ಮು ಅಂದರೆ ಅಕಸ್ಮಾತ್ ಎದ್ದೇಳೋಕ್ಕಾಗದೆ ಇದು ಈ ಥರ ಏನಕ್ಕಾದರೂ ಎದ್ದೇಳೋಕ್ಕಾಗದೆ ಇದ್ದರೆ 6ಗೆ ಅಲಾರಮ್ಮ ಇದು ಮಾಡಿದ್ರೆ ಅಷ್ಟೊತ್ತಿಗೆ ಎದ್ದು ನಾವು ಏನಾದರೂ ಕೆಲಸ ಮಾಡಿಕೊಡ್ಬೋದು, ಅಂದರೆ ಮಕ್ಕಳಿಗೆ ಬಾಕ್ಸ್ಗೆ ಮಾಡಿ ಕೊಡ್ಬೋದು ಅಂತೇಳ್ಬಿಟ್ಟು ಅಷ್ಟೊತ್ತಲ್ಲಿ ಇಟ್ಟಿರ್ತೀನಿ. ಅಲಾರಮ್ ಆಯಿತು, ಎದ್ದೆ. ಆವಾಗನೂ ಹನಿ ಬೀಳ್ತಾಯಿತ್ತು, ಇವಾಗ ಕಡಿಮೆ ಆಗಿದೆ ನೋಡಿ. ಈ ಥರ ಎಲ್ಲ ಇದೆ. ಬಿಸಿ ಬಿಸಿ ಇನ್ನು ಸ್ವಲ್ಪ ಟೈಮು ಏನು ಮಾಡೋಕ್ಕಾಗಲ್ಲ. ನಮಗೆ ಒಂದು ಬೇಕು ಅಂದರೆ ಒಂದು ಕಳ್ಕೊಳ್ಬೇಕು ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಡುತ್ತೆ. ಇವಾಗ ನಿದ್ದೆ ಮತ್ತು ಕೆಲಸ ಅದು ಇದು ಅಂತ ನೋಡಿದ್ರೆ ಇನ್ನು ನಮಗೆ <laughs> ಇದು ಖರ್ಚಿಗೆ ಬೇಕು ಅಂದರೆ ಇದೆಲ್ಲ ಮಾಡಲೇಬೇಕಾಗತ್ತೆ ಆ ಥರ. ನೋಡಿ, ಸ್ಲೀವ್ಸ್ ಒಂದು ಕಡೆ ಅಟ್ಯಾಚ್ ಮಾಡಿ ಒಂದು ಹೊಲಿಗೆ ಹೊಲ್ದಿದ್ದೆ, ಇನ್ನು ನೆಕ್ಸ್ಟ್ ಹೊಲಿಗೆ ಹೊಲಿಯೋಣ ಅನ್ನೋಷ್ಟ್ರೊಳಗೆ ಇದು ಹೋಯ್ತು. ಸರಿ, ಇನ್ನು ಈ ಕಡೆನೂ ಸ್ಲೀವ್ಸ್ನ ಅಟ್ಯಾಚ್ ಮಾಡಿಬಿಟ್ಟು ಬೇಗ ಸ್ಟಿಚ್ ಮಾಡಿಬಿಡ್ತೀನಿ.
ఎవరికి ಇಂತ ರಮಣ. ನೋಡಿ, ಯಾರು ಐಬ್ರೋಗೆ ಬಂದಿದ್ದಾರೆ.
ನೋಡಿ ಫ್ರೆಂಡ್ಸ್, ಐಬ್ರೋಗೆ ಬಂದಿದ್ದರು. ಅವ್ರಿಗೆ ಐಬ್ರೋ ಎಲ್ಲ ಮಾಡಿ ಎಲ್ಲ ಆಗಿದ್ದಾದಮೇಲೆ ನೋಡಿ, ರಾತ್ರಿ ಹೊಲ್ದಿದ್ದಂಥ ಬ್ಲೌಸ್ಗೆ ಹುಕ್ಸ್ ಬೀಡ್ಸ್ ಎಲ್ಲ ಹೊಲ್ದು ಈ ಥರ ರೆಡಿ ಆಗಿದ್ದಾವೆ. ಅಂದರೆ ಐಬ್ರೋಗೆ ಬಂದಿದ್ದ ಹುಡುಗಿ, ಆ ಹುಡುಗಿ ಪಕ್ಕದ ಮನೆಗೆ ನೆಂಟರು, ಅಂದರೆ ಆ ಹುಡುಗಿ ತಂಗಿ. ಆ ಹುಡುಗಿ ಬೆಂಗಳೂರಲ್ಲಿದ್ರೂ ಐಬ್ರೋಗೆ ಇಲ್ಲಿ ಬಂದಾಗೆ ಮಾಡಿಸ್ಕೊತಾಳೆ. ಆ ಥರ ಬಂದಿದ್ಲಲ್ವ, ಐಬ್ರೋ ಮಾಡಿಸಿ ಕಳಿಸ್ದೆ. ನೋಡಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು 10:35 ಆ ಥರ ಆಗಿದೆ. ಎಲ್ಲ ಆಯಿತು. ಅವರು ತಿಂದು ಎಲ್ಲ ಹೋಗಿದ್ದಾರೆ. ನಾನು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ, ಫಾಲ್ಸ್ ಹೊಲ್ದು, ಅದಕ್ಕೆ ಬೀಡ್ಸ್ ಎಲ್ಲ ಹೊಲ್ದು, ಈಗಾಗಲೇ ತೋರಿಸಿದೆ ಅಲ್ವಾ ಯಾವ ಥರ ಸ್ಟಿಚ್ ಮಾಡಿದೆ ಏನು ಅಂತ, ಹಾಗೆ ಹೊಲ್ದು ಬಂದಿದ್ದೀನಿ. ಇನ್ನು ಮಿಕ್ಕಿದ್ದನ್ನ ಎಲ್ಲನೂ ಕಟ್ ಮಾಡಬೇಕು. ಆದಷ್ಟು ಬೇಗ ಕಟ್ ಮಾಡಿ ಆದಷ್ಟು ಬೇಗ ಸಾಯಂಕಾಲದೊಳಗೆ ಒಳಗಡೆ ಹೊಲಿಯೋಕ್ಕೆ ಟ್ರೈ ಮಾಡಬೇಕು. ಸರಿ, ಅಷ್ಟರೊಳಗೆ ಏನಾದರೂ ಇವು ಆಗೋದ್ವಲ್ಲ, ಇದನ್ನೇ ಬೆಳಗ್ಗೆನೇ ಕೊಡಬೇಕು ಅಂತ ಹೇಳಿದ್ದು ಅವರು. ಸರಿ, ಇನ್ನೂ ಬಂದಿಲ್ಲ. ಅಷ್ಟೊತ್ತಿಗೆ ರೆಡಿ ಆಗೋಯ್ತು. ಇನ್ನು ಬಂದರೆ ಕೊಡೋಣ ಅಂತ ಹೇಳಿಬಿಟ್ಟು ನೋಡಿ, ಇವಾಗ ಬಂದ್ಬಿಟ್ಟು ಏನಾದರೂ ಫೇಸ್ ವಾಶ್ ಬ್ರಷ್ ಮಾಡಿಕೊಂಡು, ಫೇಸ್ ವಾಶ್ ಏನಾದರೂ ಮಾಡಿಕೊಂಡು, ಮತ್ತು ಸ್ವಲ್ಪ ಏನಾದರೂ ತಿಂದ್ಕೊಂಡು, ಒಂದು ದೋಸೆ ಆ ಥರ ತಿಂದ್ಕೊಂಡು ಹೋಗಿ ಬೇಗ ಬೇಗ ಕಟ್ ಮಾಡಿ ಸ್ಟಿಚ್ ಮಾಡಿಬಿಡ್ಬೇಕು. ಬನ್ನಿ ಇವಾಗ ಹೋಗೋಣ. ನೋಡಿ, ನಮ್ಮವ್ರಿಗೇನೋ ಇಟ್ಟಿದ್ದೆ, ಅವರೂ ನೋಡಿ ಒಬ್ಬರು ತಿನ್ನೋದಕ್ಕೆ ಇಷ್ಟೆಲ್ಲ ಇಡಬೇಕು. ಅಂದರೆ ಅವರು ಒಂದೊಂದು ದಿನ ಒಂದೊಂದು ಕೇಳ್ತಾರೆ, ಅದು ಮಾಡಿದರೆ ಇದಿಲ್ವ, ಇದು ಇನ್ನೊಂದಿಲ್ವ ಅಂತ ಹೇಳಿ. ಅದಕ್ಕೋಸ್ಕರ ಯಾವ್ದು ಬೇಕೋ ಅದು ತಿನ್ಕೊಂಬಿಡ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಈ ಥರ ಇಟ್ಬಿಟ್ಟಿದ್ದೆ. ಈ ಥರ ಎಲ್ಲ ಆಗಿತ್ತು. ಮಜ್ಜಿಗೆ ಎಲ್ಲನೂ ಅಂದ್ಕೊಂಡು ಹೋಗಿದ್ದಾರೆ. ಚಟ್ನಿಗೆ ಅವ್ರಿಗೆ ರೈಸು ಮುದ್ದೆ ಈ ಥರ ತಿನ್ನೋಕ್ಕೆ ಇಷ್ಟ ಚಟ್ನಿನಲ್ಲಿ. ಹಾಗೆ ನನ್ನ ಮಗನಿಗೂ ಇಷ್ಟ ಚಟ್ನಿನಲ್ಲಿ ರೈಸ್ ತಿನ್ನೋದಕ್ಕೆ. ಅದಕ್ಕೆ ಅವನಿಗೆ ರೈಸು ಮತ್ತು ದೋಸೆನೂ ಹಾಕ್ಕೊಟ್ಟಿದ್ದೀನಿ. ಅವನಾದರೂ ತಿನ್ಕೊತಾರೆ. ಮತ್ತು ಅವ್ರು ಯಾರೋ ಸಾರು ಕೇಳಿದ್ರಂತೆ, ಏನಾದರೂ ಸ್ಪೆಷಲ್ ಮಾಡಿದ್ರೆ ತೊಗೊಂಬನ್ನಿ, ನಾನು ಅಂದರೆ ಅವರು ಸ್ಕೂಲಲ್ಲಿ ಅಂದರೆ ಕಾಲೇಜಲ್ಲಿ ಇರೋದು ಇರ್ತಾರಂತೆ, ಮನೆಯಲ್ಲಿರಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಅವನಾದರೂ ತಿಂತಾನೆ. ಇನ್ನು ಒಬ್ಬನಿಗೆ ಯಾವಾಗ್ಲೂ ಅನ್ನ ರೈಸೇ ಎತ್ತಿ ಕಳಿಸ್ಬೇಕಲ್ವ, ಅದಕ್ಕೋಸ್ಕರ ಅದು ಇದು ಕೂಡ ಕಳಿಸಿದ್ದೀನಿ. ಯಾವ್ದು ಬೇಕೋ ಅದು ತಿಂದ್ಕೊಳ್ಳಿ, ಮಿಕ್ಕಿದ್ದು ಯಾರಿಗಾದ್ರೂ ಕೊಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಆಗಿದೆ. ನಾ ಚಿಕ್ಕವನು ಮಾತ್ರ ತೊಗೊಂಡೋಗಿದ್ದೇನೆ ಬಾಕ್ಸ್. ಅವನು ಅಷ್ಟೇ ದೋಸೆ ಚಟ್ನಿ ಅವನಿಗೆ ಹಾಕಿ ಕೊಟ್ಟೆ. ಆ ಥರ ಎಲ್ಲ ಆಗಿದೆ. ಇನ್ನು ಬನ್ನಿ ಇವಾಗ ಸ್ವಲ್ಪ ಫೇಸ್ ವಾಶ್ನ ಮಾಡ್ಕೊಂಬರೋಣ.
ನೋಡಿ, ತೋರಿಸ್ಲಿಲ್ವಲ್ಲ ನಮ್ಮ ಗಾರ್ಡನ್ನು. ನೋಡಿ, ಇಲ್ಲಿ ಎರಡು ಪಿಂಕ್ ರೋಸಸ್ ಬಿಟ್ಟಿದ್ದಾವೆ, ಹಾಗೆ ಲೋಟಸ್ಸು ಇದೆ. ಇನ್ನು ಮೊಗ್ಗುಗಳು ಎಲ್ಲನೂ ಜಾಸ್ತಿ ಬಿಟ್ಟಿದ್ದಾವೆ. ಹಾಗೆ
ನೋಡಿ, ಎಲ್ಲನೂ ಮೋಡ ಮೋಡ ಥರ ಇದೆ ಕ್ಲೈಮೇಟ್ ಎಲ್ಲನೂ. ನೋಡಿ, ಅಲ್ಲಿ ಒಂದು ಬಟರ್ಫ್ಲೈ ಬಂದಿದೆ. ಇರ್ತವೆ, ಆದರೆ ಈ ಮೊಬೈಲಲ್ಲಿ ಶೂಟ್ ಮಾಡೋಷ್ಟರೊಳಗೆ ಅವು ಫೋಕಸ್ ಆಗಲ್ಲ ಅಷ್ಟೇ. ನೋಡಿ, <laughs> ಹೂವುಗಳು ಇದಾವಲ್ಲ, ಒಂದು ಹೂವಿಂದ ಒಂದು ಹೂವಿಗೆ ಹಾರಾಡ್ತಾ ಇದೆ. ಮಕರಂದ ಹೇಳ್ಕೊಳ್ಳೋದಕ್ಕೆ.
ಇವಾಗ ಬ್ರಷ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ದೋಸೆ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ದೋಸೆನ ಹಾಕ್ಕೊಂಡಿದ್ದೀನಿ. ಒಂದು ದೋಸೆ ಆದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ನೋಡಿ ಫೇಸ್ ವಾಶ್ ಮಾಡಿಕೊಂಡೆ. ತಲೆಗೆ ಆಯಿಲ್ ಇಡಬೇಕು, ಹಾಗೆ ಅದರ ಜೊತೆಗೆ ಒಂದು ಮೊಟ್ಟೆ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಒಂದು ಎಗ್ ದೋಸೆ ಮಾಡಿಕೊಂಡು ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಎಗ್ ದೋಸೆ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಈ ಥರ ಆಗ್ತಾಯಿದೆ. ಇನ್ನು ಬಟ್ಟೆ ಎಲ್ಲನೂ ಕಟ್ ಮಾಡಬೇಕು, ಬಟ್ಟೆ ಸ್ಟಿಚ್ ಮಾಡಬೇಕು, ಈ ಥರ ಎಲ್ಲ ಇರುತ್ತೆ. ಹೇಗೆಲ್ಲ ಆಗುತ್ತೆ ಏನು ಹೇಗೆ ಅಂತ ಹಾಗೆ ನೋಡ್ತಾನೆ ಇರಿ. ಹಾಗೆ ನನ್ನ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಅವಾಗಿಂದ ಇಲ್ಲಿ ಬಂದು ಬ್ಲೌಸಸ್ನ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕಟ್ ಮಾಡಿದ್ದೆಲ್ಲ ಆಯಿತು. ಇವಾಗ ಇವನ್ನ ಎಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಕಟ್ ನೋಡಿದ್ರಲ್ಲ, ಈ ಥರ ಎಲ್ಲ ಆಗ್ತಾಯಿದೆ. ಇಲ್ಲಿ ಹಾಕ್ಕೊಂಡಿದ್ದೀನಿ. ಆದಷ್ಟು ಬೇಗ ಬೇಗ ಕಟ್ ಮಾಡ್ಕೊಂಬಿಡೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ಥರ ಎಲ್ಲ ಬ್ಲೌಸ್ ಹೊಲ್ದೆ ಏನು ಹೇಗೆ ಅಂತ ಹಾಗೆ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ನೋಡ್ತಾನೆ ಇರಿ.